ಆನೇಕಲ್ ಪಟ್ಟಣ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಹಾಗೂ ಗಣೇಶ ಹಬ್ಬದ ಪ್ರಯುಕ್ತ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕ್ರೈಮ್ ಹೆಚ್ಚಾದ ಹಿನ್ನೆಲೆಯಲ್ಲಿ ಇಂದು ಆನೇಕಲ್ ಪೊಲೀಸ್ ಸ್ಟೇಷನ್ನಲ್ಲಿ ರೌಡಿ ಪೆರೇಡ್ ಅನ್ನು ನಡೆಸಲಾಯಿತು. ಸುಮಾರು ನೂರ ನಲವತ್ತೊಂದು ರೌಡಿ ಶೀಟರ್ಗಳಿದ್ದು ನಲವತ್ತೊಂದು ಜನ ರೌಡಿ ಶೀಟರ್ಗಳು ಭಾಗಿಯಾಗಿದ್ದರು. ಇನ್ನು ಆನೇಕಲ್ ಉಪ ವಿಭಾಗದ ಡಿವೈಎಸ್ಪಿ ಮೋಹನ್ ನೇತೃತ್ವದಲ್ಲಿ ರೌಡಿ ಪೆರೇಡ್ ಅನ್ನು ಮಾಡಲಾಯಿತು. ರೌಡಿ ಆಸಾಮಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟು ಎಚ್ಚರಿಕೆಯನ್ನ ನೀಡಲಾಗಿ ಎಚ್ಚರಿಕೆಯಿಂದ ಇರುವಂತೆ ವಾರ್ನಿಂಗ್ ಕೂಡ ನೀಡಲಾಯಿತು. ಇನ್ನು ರೌಡಿಗಳಿಗೆ ಬಾಲ ಬಿಚ್ಚಿದ್ರೆ ಎಡೆಮುರಿ ಕಟ್ಟೋದಾಗಿ ಎಚ್ಚರಿಕೆ ನೀಡಲಾಯಿತು. ಸಮಾಜದಲ್ಲಿ ಶಾಂತಿ ಮತ್ತು ಕಾನೂನು ಭಂಗ ಮೂಡಿಸಲು ಯತ್ನಿಸಿದರೆ ಗೂಂಡಾ ಕಾಯ್ದೆ ಮತ್ತು ಗಡೀಪಾರಿಗೆ ಶಿಫಾರಸು ಮಾಡಲಾಗುವುದು. ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಿಕೊಂಡು ಗೌರವಯುತವಾಗಿ ಬಾಳಿ. ಯಾವುದೇ ಕಾರಣಕ್ಕೂ ಕಾನೂನು ಉಲ್ಲಂಘನೆ ಮಾಡಿದರೆ ಪೊಲೀಸ್ ಸ್ಟೈಲ್ನಲ್ಲಿ ಉತ್ತರ ನೀಡಲಾಗುತ್ತೆ. ಮುಂಬರುವ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ರೋಲ್ ಕಾಲ್ ಮಾಡೋದಾಗ್ಲಿ, ಗಣೇಶ ಚತುರ್ಥಿ ಹೆಸರಲ್ಲಿ ಚಂದ ವಸೂಲಿ ಮಾಡೋದು, ಆಪ್ತ ವಸೂಲಿ ಮಾಡೋದು, ಈ ಬಗ್ಗೆ ಏನಾದರೂ ಮಾಹಿತಿ ಕಂಡು ಬಂದರೆ ಕಾನೂನು ರೀತಿಯಲ್ಲಿ ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ಹಾ, ಮೆಟ್ಲು ಮಂಜ ಮಂಜುನಾಥ್ ಸತ್ಯ ಗೊತ್ತಿಲ್ಲಪ್ಪ, ನಿನ್ ಬಗ್ಗೆ ಬಂದಿರೋ ಇನ್ಫಾರ್ಮೇಶನ್ ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ನಮಗೆ ಕೈಗೆ ಸಿಕ್ಕಿಲ್ಲ ನೀನು. ಆದ್ರೆ ಇನ್ಫಾರ್ಮೇಶನ್ ಹೇಳಿದೀನಿ, ಆ ತರ ಏನಾದ್ರೂ ಇದ್ರೆ ಅದು ಸುಳ್ಳಾಗ್ಬೇಕು. ನಾನು ಯಾವಾಗ ರೈಡ್ ಮಾಡ್ತೀನೋ ಗೊತ್ತಿಲ್ಲ, ನಿಮ್ ಮನೆ ಯಾವಾಗ ರೈಡ್ ಮಾಡ್ತೀನೋ ಗೊತ್ತಿಲ್ಲ, ಅರ್ಥ ಆಯ್ತಾ? ಅವೆಲ್ಲ ಕೇಸ್ಗಳು ಎಲ್ಲ ಇದಾಗದೆ ನಿಂದೇನು ಕ್ಲೋಸ್ ಮಾಡಕ್ ಬರಲ್ಲ. ಮನು ಮನು ಅಲಿಯಾಸ್ ಮನೋಜ ಜೆ ಸಿ, ನೀನ್ ಎಷ್ಟೋ ದಿನ ಹೊರಗಡೆ ಓಡಾಡ್ಕೊಂಡಿದ್ದ ಗೊತ್ತಲ್ಲ, ಎಷ್ಟ್ ದಿನ ತಪ್ಪಿಸ್ಕೊಂಡಿದ್ದ? ಆಕ್ಟಿವ್ ಇದ್ರೆ ಒಂದಿನ ಹೋಗ್ತಾನೆ ಜೈಲ್ಗೆ ಅಷ್ಟೇ. ಮುರಳಿ ಮುರಳಿ ಬಿನ್ ಸಂಪಂಗಿ ರಾಮಯ್ಯ, ಏನಪ್ಪಾ ಇವಂದು ಇಲ್ಲ ತಾನೆ? ಹಾ ಪಕ್ಕನಾ? ಅದೇ ಅಂತ ಲೊಕೇಶನ್ ನೋಡ್ಬೇಕು, ಇದೆಲ್ಲ ಲೊಕೇಶನ್ ನೋಡಿ ಹೇಳ್ಬೇಕು ಚಾಮರಾಜನಗರ ಅಂತ. ಅದು ಆಯ್ತು, ಅವ್ನು ಹೋಗಿರ್ಲಿ ಚಾಮರಾಜನಗರ, ಬೇಡ ಅನ್ನಲ್ಲ, ಲೊಕೇಶನ್ ನೋಡ್ಬೇಕು.
Good day. ಹ್ಮ್ ಏನಪ್ಪ ನಿಂದು ಎರಡ್ ಸಾವಿರದ ಹದಿನಾರದ್ದು ಒಂದೇ ಕೇಸು, ಮರ್ಡರ್ ಕೇಸು. ಹಾ, ಅದು ಅಕ್ವಿಟ್ ಆಗಿದೆಯಾ ಈಗ? ಹಾ, ಎಲ್ಲಾಗಿತ್ತದು? ಎಲ್ಲಿ ಮಾಡಿದ್ದೋ? ಯಾರನ್ನ ಮರ್ಡರ್ ಮಾಡಿದ್ದೆ?
ಮಂಜುನಾಥ್ ಅಂತ.
ಮಂಜುನಾಥ ಅಂತ. ಈಗ ಏನ್ ಕೆಲಸ ಮಾಡ್ತಾ ಇದೀಯಾ?
Tractor driver.
Tractor ಡ್ರೈವರಾ? ಅದ್ಬಿಟ್ಟು ಇನ್ನೇನು ಮಾಡ್ತಾ ಇಲ್ವಾ? ಯಾವುದು ಕೇಸ್ ರಿಜಿಸ್ಟರ್ ಆಗಬಾರ್ದು ಮತ್ತೆ ಅಗೈನು. ಹಾ, ಸೆವೆನ್ ಡಬಲ್ ಒನ್ ಇದೇನಾ ಪ್ರೆಸೆಂಟ್ ನಂಬರು? ಹಾ, ಈ ನಂಬರ್ ಚೇಂಜ್ ಮಾಡಬೇಡ. ಇಲ್ಲಿ ಯಾವ ನಂಬರ್ ಕೊಟ್ಟಿರ್ತೀರಾ ಆ ನಂಬರ್ಗಳು ಚೇಂಜ್ ಮಾಡಬಾರ್ದು. ನಾವು ಫೋನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅದು ಸಿಗಬೇಕು. ಹರೀಶಾ ಬಿನ್ ಸಂಪಂಗಿರಾಮಯ್ಯ.
ವರದಿ Anand Kumar, K ninety nine Kannada news channel, Anekal.